ಹಾಯ್ ನನ್ನ ಪ್ರೀತಿಯ ವೀಕ್ಷಕರೇ, Ayisha Creation ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ತುಂಬಾ ರುಚಿಯಾದ ಒಂದು ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ recipe. ಉಳಿದಿರುವ ಅನ್ನದಿಂದ ಇಷ್ಟೊಂದು ರುಚಿಯಾದ ಒಂದು ಬ್ರೇಕ್ಫಾಸ್ಟ್ recipe ತಕ್ಷಣವೇ ಮಾಡ್ಕೋಬಹುದು. ಎಲ್ಲರ ಮನೇಲಂತೂ ಅನ್ನ ಉಳ್ಕೊಂಡೇ ಇರುತ್ತೆ, ಆದರೆ ಅನ್ನದಿಂದ ಏನೇನು ಮಾಡಬಹುದು ಅನ್ನೋದನ್ನ ನಮಗೆ ದೋಚೋದಿಲ್ಲ. ಹಾಗಾದರೆ ಈ ಅನ್ನದಿಂದ ಏನು ಮಾಡ್ಬೋದು ಅನ್ನೋದನ್ನ ನೀವು ನೋಡಬೇಕಾ? ಬನ್ನಿ, ಹಾಗಾದರೆ ಈ ಅನ್ನದಿಂದ ಎಷ್ಟು ರುಚಿಯಾದ ಒಂದು ಬ್ರೇಕ್ಫಾಸ್ಟನ್ನು ಮಾಡಬಹುದು ಅಂತ. ಇಲ್ಲಿ ನಾನು 1 ಕಪ್ ಅನ್ನವನ್ನು ತಗೊಂಡಿದ್ದೀನಿ. ಇವಾಗ ಈ ಅನ್ನಕ್ಕೆ ನಾನು ಏನನ್ನು ಹಾಕ್ಕೊಳ್ತೀನಿ ಅಂತ ಅಂದರೆ, ಇವಾಗ ಒಂದು ಮಿಕ್ಸಿ ಜಾರ್ ತಗೊಳ್ತೀನಿ. ಆ ಮಿಕ್ಸಿ ಜಾರಿಗೆ ಉಳಿದಿರುವ ಅನ್ನವನ್ನು ಹಾಕ್ಕೊಳ್ತೀನಿ. ನೀವು ಎಷ್ಟು ಅನ್ನ ಬೇಕು ಅಷ್ಟನ್ನು ಹಾಕ್ಕೊಳ್ಳಿ, ಮತ್ತು ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಷ್ಟನ್ನು ಯೂಸ್ ಮಾಡಿ. ನಾನು 1 ಕಪ್ ಅನ್ನ, 1 ಕಪ್ ರವೆಯನ್ನು ತಗೊಂಡಿದ್ದೀನಿ. ಈ ರವೆ ಮೀಡಿಯಮ್ ರವೆ ಇದೆ. ನಿಮಗೆ ದಪ್ಪ ರವೆ ಇದ್ದರೂ ಬೇಕಾದರೂ ಮಿಕ್ಸಿಯಲ್ಲಿ ಹಾಕಿ ಇದನ್ನು ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು. ಸಣ್ಣ ರವೆ ಬೇಕಾದರೂ ಮಾಡ್ಕೋಬಹುದು. ಇದಕ್ಕೆ ನಾನು ಇವಾಗ ಮೊಸರನ್ನು ತೊಗೊಂಡಿದ್ದೀನಿ. ನೋಡಿ, ಇದನ್ನು ನಾನು 3/4 ಕಪ್ಪಿನಷ್ಟು ಮೊಸರನ್ನು ತೊಗೊಂಡಿದ್ದೀನಿ, ಅಂದರೆ 200 ಗ್ರಾಮು ಮೊಸರು. ನೋಡಿ, ಇವಾಗ ರವೆಯನ್ನು ಅಷ್ಟೇ ಒಂದು 200 ಗ್ರಾಮಷ್ಟು ರವೆಯನ್ನು ತೊಗೊಂಡಿದ್ದೀನಿ. ನೋಡಿ, ಅದೇ ಜಾರಿನಲ್ಲಿ ನಾನು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ಮೊಸರು ಹುಳಿ ಆದರೂ ಪರವಾಗಿಲ್ಲ ಅಥವಾ ಫ್ರೆಶ್ ಆದರೂ ಪರವಾಗಿಲ್ಲ. ನೋಡಿ, ಇವಾಗ ಈ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕು. ನೀರು 1 ಕಪ್ಪು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಅನ್ನ ಮತ್ತು ರವೆ ಎಲ್ಲ ಚೆನ್ನಾಗಿ ಪೇಸ್ಟ್ ರೀತಿ ಆಗುತ್ತೆ. ನೋಡಿ, ಇವಾಗ ನಾನು ಒಂದು ಬೌಲ್ ತಗೊಳ್ತಾ ಇದ್ದೀನಿ. ಆ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ತೆಗೆದಾದ್ಮೇಲೆ ನಾವು ಇದಕ್ಕೆ ಬೇರೆ ಪದಾರ್ಥಗಳನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ರೆಸ್ಟ್ ಮಾಡಲು ನಾನು ಇವಾಗ ಇದೇ ರೀತಿ ನೀವು ಸಹ ನೋಡಿ ಕರೆಕ್ಟಾಗಿ ಇದೆ ಇದು. ಇವಾಗ ಇದನ್ನು ಒಂದು 10 ನಿಮಿಷ ಹಾಗೆ ಮುಚ್ಚಿ ಇಡಬೇಕು. ಅಷ್ಟರಲ್ಲಿ ನಾವು ಬೇರೆ ಪದಾರ್ಥವನ್ನು ರೆಡಿ ಮಾಡ್ಕೊಳ್ಳೋಣ. 10 ನಿಮಿಷದಲ್ಲಿ ರೆಡಿಯಾಗುತ್ತೆ. ನೋಡಿ, ಇವಾಗ 10 ನಿಮಿಷ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ಚೆಕ್ ಮಾಡ್ಕೊಳ್ಳೋಣ. ಇವಾಗ ನಾನು ತರಕಾರಿಗಳನ್ನು ಹಾಕ್ಕೊಳ್ತೀನಿ. ನೋಡಿ, ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ ಮತ್ತು ಒಂದು ಕ್ಯಾರೆಟನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೋದು. ಅದೇ ರೀತಿ ಇಲ್ಲಿ ನಾನು ಒಂದು ಅರ್ಧದಷ್ಟು ಕ್ಯಾಪ್ಸಿಕಮ್ಮು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಶುಂಠಿ ಸ್ವಲ್ಪ, ಹಸಿ ಮೆಣಸಿನ್ಕಾಯಿ ಮತ್ತು ರೆಡ್ ಮೆಣಸಿನ್ಕಾಯಿ ಇದನ್ನು ಸಹ ಸಣ್ಣಗೆ ಹೆಚ್ಕೊಂಡು, 2 ಹಸಿ ಮೆಣಸಿನ್ಕಾಯಿ ಮತ್ತು 2 ಕೆಂಪು ಮೆಣಸಿನ್ಕಾಯಿ ಇತ್ತು, ಅದರಿಂದ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದರಿಂದ ಕಲರು ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ತೆಳುವೂ ಮಾಡ್ಕೋಬೇಡಿ ಅಥವಾ ಗಟ್ಟಿನೂ ಮಾಡ್ಕೋಬೇಡಿ. ನೋಡಿ, ಗಟ್ಟಿ ಆದರೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ತೆಳು ಆದರೆ ನೀವು ಜಾಸ್ತಿ ರವೆಯನ್ನು ಹಾಕಬೇಕಾಗುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಅನ್ನದಲ್ಲೂ ಉಪ್ಪಿದೆ, ಆದ್ದರಿಂದ ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಬೇಕು. ಇವಾಗ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪಿನ ಅಂಶ ಎಲ್ಲ ಎಲ್ಲ ಕಡೆ ಹೊಂದ್ಕೊಳ್ಬೇಕು. ಅಲ್ಲಿವರೆಗೆ ನಾವು ಮಿಕ್ಸ್ ಮಾಡಬೇಕು. ನೋಡಿ, ಇದು ಮಿಕ್ಸ್ ಆಗಿದೆಯಲ್ಲ. ಇವಾಗ ಇದಕ್ಕೆ ನಾನು ಒಂದು ಪೌಚು ಈನೋವನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಈನೋ ಇಲ್ಲ ಅಂತಂದರೆ ನಿಮ್ಮ ಹತ್ರ ಅಡುಗೆ ಸೋಡಾವನ್ನು ಸಹ ನೀವು ಇದಕ್ಕೆ ಹಾಕಬಹುದು. ಎಷ್ಟು ಹಾಕಬೇಕು ಅಂದರೆ ಒಂದು 2 ಚಿಟಿಕೆಯಷ್ಟು ಹಾಕ್ಕೊಂಡ್ರೆ ಸಾಕು. ನೋಡಿ, ಕಾಲು ಚಮಚದಷ್ಟು. ಇದು ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ, ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಸಾಲೆ, ನಿಮಗೆ ಜಾಸ್ತಿ ಮಸಾಲೆಯನ್ನು ನಾನು ಇಲ್ಲಿ ಹಾಕ್ತಾ ಇಲ್ಲ, ಬರೀ ಕೇವಲ ತರಕಾರಿ ಅಷ್ಟೇ ಹಾಕ್ಕೊಂಡಿರೋದು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ. ಈಗ ನಾನು ಒಂದು ತಟ್ಟೆ ಅಥವಾ ಒಂದು ಈ ರೀತಿ ಪಾತ್ರೆಯನ್ನು ತಗೊಳ್ತೀನಿ. ನೋಡಿ, ಇದಕ್ಕೆ ಆಯಿಲು ಗ್ರೀಸ್ ಮಾಡ್ಕೊಳ್ಬೇಕು ಸ್ವಲ್ಪ. ಇದಕ್ಕೆ ನಾನು ಇದನ್ನು ಮಿಕ್ಚರನ್ನು ಹಾಕ್ತಾ ಇದ್ದೀನಲ್ಲ, ಈ ರೀತಿ ಜಾಸ್ತಿ ಮಿಕ್ಚರು ಹಾಕ್ಕೊಳ್ಬೇಡಿ. ಒಂದು ತಟ್ಟೆನಾದರೂ ನೀವು ತಗೊಳ್ಳಿ, ಅಥವಾ ನಿಮ್ಮ ಹತ್ರ ಪಾತ್ರೆ ಇದ್ದರೆ ತೆಳುವಾಗಿರೋದು ಅಗಲವಾಗಿರೋ ಪಾತ್ರೆಯನ್ನು ತಗೊಳ್ಳಿ. ನೋಡಿ, ಇಷ್ಟು ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೀನಲ್ಲ. ಈ ರೀತಿ ಹಾಕ್ಕೊಂಡಾದ್ಮೇಲೆ ನಾನು ಇಲ್ಲಿ ಸ್ಟೀಮ್ ಮಾಡೋದಕ್ಕೆ ಒಂದು 2 ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ಟೀಮರ್ ಮೇಲೆ ಇದನ್ನು ಇಡ್ತೀನಿ. ಒಂದು 8 ನಿಮಿಷ ಇದನ್ನು ಕುಕ್ ಆಗಲು ಬಿಡಬೇಕು. ನೋಡಿ, ಇವಾಗ ನಾನು 8 ನಿಮಿಷ ಕುಕ್ ಆಗಲು ಬಿಡ್ತೀನಿ. ಈಗ 8 ನಿಮಿಷ ಆಗಿದೆ. ಚೆಕ್ ಮಾಡ್ಕೊಳ್ಳೋಣ ಚೆನ್ನಾಗಿ ಬೆಂದಿದೆಯಾ ಅಂತ. ಒಂದು ಟೂತ್ ಪಿನ್ನಿನೋ ಅಥವಾ ಒಂದು ಸ್ಪೂನೋ ತಗೊಳ್ಳಿ, ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಇದು ರೆಡಿಯಾಗಿದೆ. ಇವಾಗ ತಣ್ಣಗಾಗಲು ಇದನ್ನು ಬಿಡೋಣ. ಅಷ್ಟರಲ್ಲಿ ಇದಕ್ಕೆ ನಾನು ಒಂದು ಚಟ್ನಿಯನ್ನು ಮಾಡ್ಕೊಳ್ತೀನಿ. ನೋಡಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ, ಕಾಯಿಚೂರು. ನಮಗೆ ಎಷ್ಟು ಚಟ್ನಿ ಬೇಕೋ ಅಷ್ಟನ್ನು ತಗೊಳ್ಳಿ. ನಾನು ಕಾಲು ಹೋಳು ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಹುರಿಗಡ್ಡಲೆಯನ್ನು ತೊಗೊಂಡಿದ್ದೀನಿ. ನೋಡಿ, ಒಂದು 50 ಗ್ರಾಮ್ನಷ್ಟು ಕಡಲೆ, ಅದಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿನೂ ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಅದಕ್ಕೆ ಒಂದು 8ರಿಂದ 10 ಎಲೆಗಳು ಪುದೀನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಸೊಪ್ಪು ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಹಾಗೆ ಹುಳಿ ಬೇಕು ಅಂದರೆ ಹುಣಸೆಹಣ್ಣು ಸಹ ಹಾಕ್ಕೋಬಹುದು ನೀವು, ಅಥವಾ ನಿಂಬೆ ರಸವನ್ನು ಹಾಕ್ಕೋಬಹುದು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸಿಯಲ್ಲಿ ಆಡಿಸಿ ಇಟ್ಕೊಳ್ಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಈ ರೀತಿ ಚೆನ್ನಾಗಿ ಚಟ್ನಿಯನ್ನು ಸಹ ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಒಂದು ಬಟ್ಲಿಗೆ ತಗೊಂಡಿದ್ದೀನಿ ನಾನು. ಇದಕ್ಕೆ ಒಗ್ಗರಣೆಯನ್ನು ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಬಿಟ್ಟು ಒಂದು ಟೀ ಸ್ಪೂನಷ್ಟು ಎಣ್ಣೆಯನ್ನು ಬಿಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ. ಚಟಪಟ ಅನ್ನಬೇಕು. ಫ್ಲೇಮು ಲೋನಲ್ಲಿ ಇಟ್ಕೊಳ್ಳಿ. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆಯಲ್ಲ, ಇದಕ್ಕೆ 2 ಒಣಮೆಣಸಿನ್ಕಾಯಿಯನ್ನು ಹಾಕ್ಕೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಇಲ್ಲ ಅಂದರೆ ನೀವು ಇದಕ್ಕೆ ಕರಿಬೇವನ್ನು ಹಾಕ್ಕೋಬಹುದು, ತುಂಬಾ ರುಚಿ ಇರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆಯಲ್ಲ, ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚಟ್ನಿ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ನೀವು ಸಹ ಮಾಡ್ಕೊಳ್ಳಿ. ಈಗ ನಾನು ತಣ್ಣಗಾಗಲು ಬಿಟ್ಟಿದ್ನಲ್ಲ, ಅದನ್ನು ಚೆಕ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಅಂತ. ಇದನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಈಗ ನೋಡಿ, ಇವಾಗ ಪ್ಲೇಟ್ ತಗೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಇದನ್ನು ಬರುತ್ತೆ ಅಂತ. ನೋಡಿ, ಇವಾಗ ರೆಡಿಯಾಗಿದೆ ಇದು. ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪಿಜ್ಜಾ ರೀತಿಯಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ತೀನಿ ನಾನು. ಎರಡು ಕಡೆನೂ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇದೇ ರೀತಿ ಸ್ಮೂತಾಗಿ ಸ್ಪಂಜ್ ರೀತಿ ಬರುತ್ತೆ. ನೀವು ಸಹ ತಕ್ಷಣವೇ ಮಾಡ್ಕೋಬಹುದು. ಸಂಜೆ ಟೆನ್ಷನ್ ತಗೊಳ್ಬೇಕಾಗಿಲ್ಲ. ಬೆಳಗ್ಗೆ ಎದ್ದು ನಮಗೆ ಏನು ಮಾಡಬೇಕು ಅನಿಸಿದಾಗ ಇದನ್ನು ಬೇಗನೆ ಬೆಳಿಗ್ಗೆ ಎದ್ದು ಮಾಡಿದ್ರೆ ಬೇಗ ಆಗುತ್ತೆ. ನೋಡಿ, ಮಕ್ಳಿಗೂ ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಪಟ್ಟನೆ ಇದನ್ನು ಮಾಡ್ಕೋಬಹುದು. ತರಕಾರಿ ಇಷ್ಟ ಇಲ್ಲ ಅಂತ ಅಂದವರು ಇದರಲ್ಲಿ ಮಿಕ್ಸ್ ಮಾಡಿ ತರಕಾರಿ ಹಾಕಿದ್ರೆ ತುಂಬಾ ರುಚಿ ಇರುತ್ತೆ. ಹಾಗೆ ತರಕಾರಿ ತಿಂದೇ ಇರೋರು ಸಹ ಇದನ್ನು ತಿಂತಾರೆ. ನೋಡಿ, ಇವಾಗ ನಾನು ಪಿಜ್ಜಾ ರೀತಿ ಕಟ್ ಮಾಡ್ತಾ ಇದ್ದೀನಲ್ಲ, ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಮತ್ತೆ ನಮ್ಗೆ ಇನ್ನೂ ಜಾಸ್ತಿ ಟೇಸ್ಟ್ ಬೇಕು ಅಂತಂದರೆ ಇದನ್ನು ಸಹ ನಾವು ಕಟ್ ಮಾಡಾದಮೇಲೆ ಇದಕ್ಕೆ ಒಂದು ಒಗ್ಗರಣೆಯನ್ನು ಸಹ ಕೊಡಬಹುದು. ನೋಡಿ, ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಲ್ಲ, ಬಾಕ್ಸಲ್ಲಿ ಬೇಕಾದರೂ ಈ ರೀತಿ ಹಾಕಿ ನೀವು ಲಂಚ್ ಬಾಕ್ಸಿಗೆ ಬೇಕಾದರೂ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸ್ಪಂಜ್ ರೀತಿ. ತಕ್ಷಣವೇ ಮಾಡ್ಕೋಬಹುದು. ರಾತ್ರಿ ಹಿಟ್ಟು ಆಡಿಸ್ಬೇಕು ಅನ್ನೋದಿಲ್ಲ, ಏನು ಬೇಕಾಗಿಲ್ಲ. ಈ ರೀತಿ ನಾವು 10 ನಿಮಿಷದಲ್ಲಿ ಇದನ್ನ ಮಾಡ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದಕ್ಕೆ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಇವಾಗ ಒಂದು ಪ್ಯಾನ್ ತಗೊಂಡಿದ್ದೀನಿ. ಅಗಲವಾಗಿರೋದು ಒಂದು ಪ್ಯಾನು ಅಥವಾ ಒಂದು ತವಾ ಬೇಕಾದರೂ ನೀವು ತಗೋಬಹುದು. ಇದಕ್ಕೆ ನಾನು ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ, 1 ಟೀ ಸ್ಪೂನಷ್ಟು. ಅರ್ಧ ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇಮು ಲೋನಲ್ಲಿ ಇಟ್ಕೊಳ್ಳಿ, ಇಲ್ಲದೇ ಇದ್ರೆ ಚೆನ್ನಾಗಿ ಫ್ರೈ ಆಗೋಗುತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ.
ಕಟ್ ಮಾಡ್ಕೊಂಡಿರುವ ತಿಂಡಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಬೇಕಾದ್ರೆ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲದೇ ಇದ್ದರೆ ಸೀದೋಗುತ್ತೆ. ನೋಡಿ, ಈಗ ಒಂದೊಂದು ಪೀಸನ್ನೇ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಕಾದರೂ ಈ ರೀತಿ ತಿಂಡಿಯನ್ನು ರೆಡಿ ಮಾಡ್ಕೋಬಹುದು. ಬೇಗನೆ ಆಗುತ್ತೆ. ನೀವು ಎಲ್ಲ ಕೆಲಸ ಮುಗಿಸಿ ಇದನ್ನು 10 ನಿಮಿಷದಲ್ಲಿ ಮಾಡ್ಕೋಬಹುದು. ಬೆಳಿಗ್ಗೆ ಎದ್ದು ಟೆನ್ಷನ್ ತೊಗೊಳ್ಬೇಕಾಗಿಲ್ಲ. ಅನ್ನ ಉಳ್ಕೊಂಡಿದ್ರೆ ಸಾಕು, ರವೆ ಇದ್ದರೆ ಸಾಕು. ಅದಕ್ಕೆ ಸ್ವಲ್ಪ ಮೊಸರನ್ನು ಹಾಕಿ ಈ ರೀತಿ ತಿಂಡಿಯನ್ನು ರೆಡಿ ಮಾಡ್ಕೊಳ್ಳಿ. ತುಂಬಾ ರುಚಿ ಇರುತ್ತೆ ವೀಕ್ಷಕರೇ. ಮಕ್ಕಳಿಗೆ ಟಿಫನ್ಗೆ ಇಲ್ಲ ಆಫೀಸ್ಗೆ ಹೋಗಬೇಕಾದ್ರೆ ಈ ರೀತಿ ತಿಂಡಿಯನ್ನು ರೆಡಿ ಮಾಡ್ಕೊಳ್ಳಿ, ಅಷ್ಟೇ ಚೆನ್ನಾಗಿರುತ್ತೆ. ತರಕಾರಿ ತಿಂದಿರೋರು ಸಹ ಈ ತರಕಾರಿ ಮಿಕ್ಸ್ ಮಾಡಿ ಹಾಕಿದ್ರೆ ಎಲ್ಲರೂ ತಿಂತಾರೆ. ವಿಡಿಯೋ ಇಷ್ಟ ಆಯ್ತಲ್ವಾ ವೀಕ್ಷಕರೇ? ಇಷ್ಟ ಆದರೆ ಲೈಕ್ ಮಾಡ್ತೀರಲ್ವಾ? ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you for watching. Take care.